ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಅಂಕಣಕಾರರ ದಿನ ಅಥವಾ national columnists day. Dear ಅಬ್ಬಿಯಂತಹ ಅಂಕಣಕಾರರ ಆಗಾಗ್ಗೆ ಮನರಂಜನೆಯ, ಆಗಾಗ್ಗೆ ಋಷಿ ಸಲಹೆಗಳಿಗಾಗಿ ನಿಮ್ಮ ಪತ್ರಿಕೆಯನ್ನು ಪರಿಶೀಲಿಸಿ, ಅಥವಾ ನಿಮ್ಮ ಸ್ವಂತ ಸಮಸ್ಯೆಗಳ ಬಗ್ಗೆ ಅವರಿಗೆ ಸ್ವಲ್ಪ ಒಳನೋಟವಿದೆಯೇ ಎಂದು ನೋಡಲು ಬರೆಯಿರಿ. ನಾವು ಅಂಕಣಕಾರರಿಗೆ ಬಹಳಷ್ಟು ಋಣಿಯಾಗಿದ್ದೇವೆ, ಆದರೆ ನಾವು ಅವರ ಬಗ್ಗೆ ಹೆಚ್ಚಾಗಿ ಯೋಚಿಸುವುದಿಲ್ಲ. ಅಂಕಣಕಾರರ ದಿನವು ಈ ಅದ್ಭುತ ವ್ಯಕ್ತಿಗಳಿಗೆ ಮತ್ತು ಅವರು ನಮ್ಮ ಜೀವನಕ್ಕೆ ಏನು ತರುತ್ತಾರೆ ಎಂಬುದಕ್ಕೆ ಸಮರ್ಪಿತವಾಗಿದೆ. ಅಂಕಣಕಾರನು ಸರಣಿಯಲ್ಲಿ ಪ್ರಕಟಿಸಲಾಗುವ ಲಿಖಿತ ಕೃತಿಗಳನ್ನು ರಚಿಸುವ ವ್ಯಕ್ತಿಯಾಗಿದ್ದು, ಸಾಮಾನ್ಯವಾಗಿ ಪ್ರಸ್ತುತ ಘಟನೆಗಳು ಅಥವಾ ಪ್ರೀತಿ, ಸಂಬಂಧಗಳು ಮತ್ತು ವೃತ್ತಿಜೀವನದಂತಹ ವಿಷಯಗಳ ಬಗ್ಗೆ ವ್ಯಾಖ್ಯಾನ ಮತ್ತು ಅಭಿಪ್ರಾಯಗಳನ್ನು ನೀಡುತ್ತಾನೆ. ಅಂಕಣಕಾರರು ಪ್ರತಿದಿನ ತಮ್ಮ ಲೇಖನವನ್ನು ಓದಲು ಸಕ್ರಿಯವಾಗಿ ಎದುರು ನೋಡುತ್ತಿರುವ ಜನರ ಅನುಯಾಯಿಗಳನ್ನು ಹೊಂದಿರುತ್ತಾರೆ, ಮತ್ತು ಅತ್ಯಂತ ಪ್ರಸಿದ್ಧ ಅಂಕಣಕಾರರಲ್ಲಿ ಒಬ್ಬರು, ಡಿಯರ್ ಅಬ್ಬಿ. ಆದಾಗ್ಯೂ ಈ ಲೇಖನ ಮುಗಿಯುವ ಮೊದಲು ಅದರ ಬಗ್ಗೆ ಬಹಿರಂಗಪಡಿಸಬೇಕಾದ ರಹಸ್ಯವಿದೆ. ಸಾಂಪ್ರದಾಯಿಕವಾಗಿ ಅಂಕಣಕಾರರು ಬರಹಗಾರರಾಗಿದ್ದರು ಮತ್ತು ಅವರ ಕೃತಿಗಳನ್ನು ಲಿಖಿತ ಮಾಧ್ಯಮದ ಮೂಲಕ ತಲುಪಿಸಲಾಗುತ್ತಿತ್ತು. 30 ಮತ್ತು 40 ರ ದಶಕದಲ್ಲಿ ರೇಡಿಯೋ ಮತ್ತು ದೂರದರ್ಶನದ ಜನಪ್ರಿಯತೆಯೊಂದಿಗೆ, ಅವರಲ್ಲಿ ಕೆಲವರು ತಮ್ಮ ಲಿಖಿತ ಅಂಕಣಗಳನ್ನು ಪ್ರಸಾರ ಮಾಡಿದರು. ಹೌಸ್ಕೀಪಿಂಗ್ ಸಲಹೆಯಿಂದ ಹಿಡಿದು ಮೀನುಗಾರಿಕೆಗೆ ಹೋಗಲು ಉತ್ತಮ ಸ್ಥಳಗಳು ಅಥವಾ ಕಷ್ಟಕರ ಮಕ್ಕಳನ್ನು ಹೇಗೆ ನಿಭಾಯಿಸುವುದು ಎಂಬುದರವರೆಗೆ ಅವರು ಎಲ್ಲದಕ್ಕೂ ಪ್ರತಿಕ್ರಿಯಿಸುತ್ತಿದ್ದರು. ಇದು ಬೆಳೆಯುತ್ತಿರುವ ಕ್ಷೇತ್ರವಾಗಿತ್ತು ಮತ್ತು ಎಲ್ಲಾ ರೀತಿಯ ಹೊಸ ವಿಷಯಗಳನ್ನು ಪ್ರಯತ್ನಿಸಲಾಗುತ್ತಿತ್ತು. ಹಾಲಿವುಡ್ ಗಾಸಿಪ್ ಇಲ್ಲಿಯವರೆಗೆ ಅತ್ಯಂತ ಜನಪ್ರಿಯ ವಿಷಯಗಳಲ್ಲಿ ಒಂದಾಗಿದೆ. ಕೆಲವು ರೀತಿಯಲ್ಲಿ ಬಹಳಷ್ಟು ಬದಲಾಗಿಲ್ಲ. ಗಾಸಿಪ್ ಅಂಕಣಕಾರರು ಮಾತನಾಡಲು ಜನರು ಮತ್ತು ಅದನ್ನು ಬರೆಯಲು ಒಂದು ಸ್ಥಳ ಇರುವವರೆಗೂ ಇದ್ದಾರೆ. 30 ಮತ್ತು 40 ರ ದಶಕದಲ್ಲಿ ವಾಲ್ಟರ್ ವಿಂಚೆಲ್ಗಿಂತ ಹೆಚ್ಚು ಭಯಭೀತ ಪತ್ರಕರ್ತ ಯಾರೂ ಇರಲಿಲ್ಲ. ಅವರು ತಮ್ಮ ರಾಜಕೀಯ ಮತ್ತು ಸಾಮಾಜಿಕ ಸಂಪರ್ಕಗಳನ್ನು ಮತ್ತು ಮನರಂಜನಾ ಉದ್ಯಮಗಳಲ್ಲಿನ ಸಂಪರ್ಕಗಳನ್ನು ಸಾರ್ವಜನಿಕರಿಗೆ ಆಸಕ್ತಿಯ ಜನರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸುವಲ್ಲಿ ಪರಿಣತರಾಗಿದ್ದರು. ಅವನು ಕೆಲವೊಮ್ಮೆ ತನ್ನ ಪ್ರಯತ್ನಗಳ ಮೂಲಕ ಅಗೆದ ರಹಸ್ಯಗಳನ್ನು ಬಹಿರಂಗಪಡಿಸುತ್ತಿದ್ದನು, ಅಥವಾ ಉತ್ತಮ ಮೇವಿಗಾಗಿ ವ್ಯಾಪಾರ ಮಾಡುವ ಮೂಲಕ ಅಥವಾ ಬ್ಲ್ಯಾಕ್ಮೇಲ್ ಮಾಡುವ ಮೂಲಕ ಇನ್ನೂ ಆಳವಾದ ರಹಸ್ಯಗಳನ್ನು ಪಡೆಯಲು ಆ ಮಾಹಿತಿಯನ್ನು ಮತ್ತಷ್ಟು ಬಳಸಿಕೊಳ್ಳುತ್ತಿದ್ದನು. ಗಾಸಿಪ್ ಅಂಕಣಕಾರರ ಪ್ರಭಾವ ಎಷ್ಟಿತ್ತೆಂದರೆ, ಚಲನಚಿತ್ರ ಸ್ಟುಡಿಯೋಗಳು ಅವರ ಬಗ್ಗೆ ಮತ್ತು ಅವರ ಕೃತಿಗಳ ಬಗ್ಗೆ ಸಕಾರಾತ್ಮಕವಾಗಿ ವರದಿ ಮಾಡಲು ಪ್ರಯತ್ನಿಸುತ್ತಿದ್ದವು. ತಮ್ಮ ಅಭಿಮಾನಿಗಳ ಮನಸ್ಸಿನ ಮೇಲೆ ಪ್ರಭಾವ ಬೀರುವ ಈ ಅಂಕಣಕಾರರ ಶಕ್ತಿಯನ್ನು ನಂಬಲಾಗದಷ್ಟು ಪರಿಣಾಮಕಾರಿ ವ್ಯಾಪಾರ ಸಾಧನವಾಗಿ ಬಳಸಬಹುದು ಎಂದು ಗುರುತಿಸಿದರು. ಆಗ ಬಳಸಿದ ತಂತ್ರಗಳು ಇಂದಿಗೂ ಜಾರಿಯಲ್ಲಿವೆ, ಮತ್ತು ನೀವು ಚಿತ್ರಮಂದಿರಗಳಿಗೆ ಬರುತ್ತಿರುವ ದೊಡ್ಡ ಬ್ಲಾಕ್ಬಸ್ಟರ್ಗಳನ್ನು ನೋಡಿದರೆ ಮತ್ತು ಆ ಚಿತ್ರಗಳಲ್ಲಿನ ತಾರೆಗಳೊಂದಿಗೆ ಹೊರಬರುವ ಗಾಸಿಪ್ಗಳನ್ನು ಕ್ರಾಸ್ ಚೆಕ್ ಮಾಡಿದರೆ, ಅವು ಹೊಂದಿಕೆಯಾಗುವುದನ್ನು ನೀವು ಆಗಾಗ್ಗೆ ಗಮನಿಸುತ್ತೀರಿ.
ಕೆಟ್ಟ ಪ್ರಚಾರ ಎಂಬುದಿಲ್ಲ ಎಂದು ಆಗಾಗ್ಗೆ ಹೇಳಲಾಗುತ್ತದೆ, ಮತ್ತು ಹಾಲಿವುಡ್ ಗಾಸಿಪ್ ಅಂಕಣಕಾರರು ವರದಿ ಮಾಡಿದ ಪ್ರಣಯ ಹಗರಣಗಳು ಬಾಕ್ಸ್ ಆಫೀಸ್ ಸಂಖ್ಯೆಗಳಲ್ಲಿ ಅದನ್ನು ಸಾಬೀತುಪಡಿಸುತ್ತವೆ. ಈ ಮೊದಲು ನಾವು ಸಲಹೆ ಅಂಕಣಕಾರರ ಬಗ್ಗೆ ಚರ್ಚಿಸಿದ್ದೇವೆ, ಮತ್ತು ನೀವು ಜಗತ್ತಿನಲ್ಲಿ ಎಲ್ಲೇ ಇದ್ದರೂ ಮೊದಲು ನೆನಪಿಗೆ ಬರುವವರು ಡಿಯರ್ ಅಬ್ಬಿ. ಚಲನಚಿತ್ರಗಳು, ನಿಯತಕಾಲಿಕೆಗಳು, ಸಂಗೀತದಲ್ಲಿಯೂ ಉಲ್ಲೇಖಿಸಲ್ಪಟ್ಟ ಡಿಯರ್ ಅಬ್ಬಿ ಸಲಹೆ ಅಂಕಣಕಾರರಲ್ಲಿ ನಂಬಲಾಗದಷ್ಟು ಪ್ರಭಾವಶಾಲಿ ಮತ್ತು ಗುರುತಿಸಬಹುದಾದ ಹೆಸರು. ಬ್ರಿಟನ್ನಲ್ಲಿ ಸಲಹೆ ಅಂಕಣಕಾರರನ್ನು ಸಾಮಾನ್ಯವಾಗಿ ಯಾತನೆ ಆಂಟಿಗಳು ಅಥವಾ ಅಂಕಲ್ಗಳು ಎಂದು ಕರೆಯಲಾಗುತ್ತದೆ. ಇದು ಸಾಂತ್ವನವನ್ನು ನೀಡಲು ಜೀವಮಾನದ ಸಲಹೆಯನ್ನು ಹೊಂದಿರುವ ವಯಸ್ಸಾದ ಮಹಿಳೆಯ ಕಲ್ಪನೆಯನ್ನು ಮತ್ತು ಅವಳು ಹಂಚಿಕೊಳ್ಳಬಹುದಾದ ತಾಯಿಯ ಬುದ್ಧಿವಂತಿಕೆಯನ್ನು ಕರೆಯುತ್ತದೆ. ಈ ರೀತಿಯ ಅಂಕಣಗಳನ್ನು ಒಬ್ಬರ ಆಸಕ್ತಿಗಳ ಬಗ್ಗೆ ಆಲೋಚನೆಗಳು ಮತ್ತು ಪರಿಕಲ್ಪನೆಗಳನ್ನು ನೀಡುವ ಸ್ಥಳವಾಗಿ ಹುಡುಕಲಾಗುತ್ತದೆ. ಯಾರು ಸಲಹೆ ಅಂಕಣಕಾರರಾಗಬಹುದು ಎಂಬುದರ ಮೇಲೆ ನಿಜವಾಗಿಯೂ ಯಾವುದೇ ನಿರ್ಬಂಧವಿಲ್ಲ, ಏಕೆಂದರೆ ನಿಜವಾದ ಅವಶ್ಯಕತೆ ಅಭಿಪ್ರಾಯ ಮತ್ತು ನಿಮ್ಮನ್ನು ಸಂಪರ್ಕಿಸುವವರೊಂದಿಗೆ ಅದನ್ನು ಹಂಚಿಕೊಳ್ಳುವ ಇಚ್ಛೆ. ಡಿಯರ್ ಅಬ್ಬಿಯಂತಹ ಅಂಕಣಕಾರರು ಎಷ್ಟು ಜನಪ್ರಿಯರಾಗಿದ್ದರೆಂದರೆ ಅವರು ಹಾಲಿವುಡ್ ವಾಕ್ ಆಫ್ ಫೇಮ್ ಸ್ಥಾನಮಾನವನ್ನು ಗಳಿಸಿದರು ಮತ್ತು ಅವರ ಮೂಲ ಬರಹಗಾರರನ್ನು ಮೀರಿ ಅಸ್ತಿತ್ವದಲ್ಲಿದ್ದರು. ಅದು ಇಲ್ಲಿದೆ, ನಿಮಗೆ ಭರವಸೆ ನೀಡಲಾದ ರಹಸ್ಯ. ಮೂಲ ಡಿಯರ್ ಅಬ್ಬಿ, ಪೌಲಿನ್ ಫಿಲಿಪ್ಸ್ ತನ್ನ ಲೇಖನಿಯನ್ನು ತನ್ನ ಮಗಳು ಜೀನ್ ಫಿಲಿಪ್ಸ್ಗೆ ಹಸ್ತಾಂತರಿಸಿದ್ದಾಳೆ. ಡಿಯರ್ ಅಬ್ಬಿ ಯ ಪ್ರಸಿದ್ಧ ಮುಖವು ಅಂಕಣಗಳಲ್ಲಿ ಉಳಿದಿದ್ದರೆ, ಹೊಸ ಪೀಳಿಗೆಯು ಗುಪ್ತನಾಮವನ್ನು ಎತ್ತಿಕೊಂಡು ಅದನ್ನು
ಮುಂದುವರಿಸಿದೆ. ಪತ್ರಿಕೆ ಅಥವಾ ನಿಯತಕಾಲಿಕೆಯನ್ನು ತೆಗೆದುಕೊಳ್ಳುವ ಮೂಲಕ ಮತ್ತು ಎಲ್ಲಾ ರೀತಿಯ ಅಂಕಣಕಾರರು ನಮ್ಮ ಜೀವನದಲ್ಲಿ ತೆಗೆದುಕೊಳ್ಳುವ ಸ್ಥಾನವನ್ನು ಗುರುತಿಸುವ ಮೂಲಕ ಅಂಕಣಕಾರರ ದಿನವನ್ನು ಉತ್ತಮವಾಗಿ ಆಚರಿಸಲಾಗುತ್ತದೆ. ನೀವು ಯಾತನೆ ಚಿಕ್ಕಮ್ಮ ಅಥವಾ ಪ್ರಿಯ ಅಬ್ಬಿಗೆ ಸಲಹೆಗಾಗಿ ಬರೆಯಬಹುದು, ಅಥವಾ ಅನುಭವಿ ಜನರಿಂದ ದೃಢವಾದ ಸಲಹೆಯನ್ನು ಹುಡುಕುತ್ತಾ ಇಮೇಲ್ಗಳನ್ನು ಕಳುಹಿಸಬಹುದಾದ ಇಂಟರ್ನೆಟ್ ಸ್ಥಳಗಳಿವೆ. ನೀವು ಈಗಾಗಲೇ ಅಂಕಣಕಾರರ ಅಭಿಮಾನಿಯಾಗಿದ್ದರೆ, ಅವರು ಮಾಡುವ ಎಲ್ಲದಕ್ಕೂ ಧನ್ಯವಾದ ಹೇಳಲು ಧನ್ಯವಾದ ಟಿಪ್ಪಣಿ ಅಥವಾ ಹೂಗುಚ್ಛವನ್ನು ಕಳುಹಿಸುವುದು ಎಂದಿಗೂ ಕೆಟ್ಟ ಆಲೋಚನೆಯಲ್ಲ. ಧನ್ಯವಾದಗಳು.